So hi guys, welcome welcome back to my YouTube channel. So ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ತಮ್ಮಲ್ಲಿ ನೋಡಿದ್ದೀರಾ. ಸೊ ಇವತ್ತು ನಾವು ಟ್ರಿಪ್ಪಿಗೆ ಬಂದಿದ್ದೀವಿ, ನಮ್ಮ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಇದು ಮಾನ್ಸೂನ್ ಸೀಸನ್ ಆದ್ರಿಂದ ನಮ್ಮ ಚಿಕ್ಕಮಗಳೂರು ಸೈಡ್ ಸಖತ್ತಾಗಿರುತ್ತೆ. ಒಂದೊಂದು ಪ್ಲೇಸ್ ಒಂದೊಂದು ಥರ ಸಖತ್ತಾಗಿರುತ್ತೆ ನೋಡೋಕೆ ಮಾತ್ರ. ಸೊ ಹಾಗಾಗಿ ಒಂದು ಟೂ ಡೇಸ್ ಒಳ್ಳೆ ಟ್ರಿಪ್ ಮಾಡ್ಕೊಂಡು ಹಾಗೆ ನಾವು ಏನೆಲ್ಲ ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲಾನು ನಿಮಗೆ ತೋರಿಸ್ತೀನಿ. ನಮ್ಮ ಚಿಕ್ಕಮಗಳೂರು ಹೇಗಿದೆ ಅಂತ ಎಲ್ಲರಿಗೂ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಈಗ ಫಸ್ಟ್ ಪ್ಲೇಸ್ ಕಲತಗಿರಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗ್ತಾ ಇದ್ದೀವಿ, ಕಲತಗಿರಿಗೆ ಹೋಗಿ ಸಿಗ್ತೀನಿ.
ಇಲ್ಲಿ ಕಲ್ಲತ್ತಿಗಿರಿ ಎಂಟ್ರೆನ್ಸಿಗೆ ಬಂದಾಗ ಇಲ್ಲಿ ಅಮೌಂಟ್ ನಾವು ಪೇ ಮಾಡಬೇಕಾಗುತ್ತೆ ಪರ್ ವೆಹಿಕಲ್ಗೆ. ನಮ್ಮದು ಟೂ ವೀಲರ್ ಆಗಿರೋದ್ರಿಂದ ಟೆನ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಬಟ್ ನಾವು ಬಂದಾಗ ಯಾರೂ ಇರಲಿಲ್ಲ. ಹಾಗೆ ಫೋರ್ ವೀಲರ್ಗಾದರೆ ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಇರಬಹುದು. ಬಟ್ ನಾವು ಯಾರು ಬಂದಾಗ ಯಾರೂ ಇರಲಿಲ್ಲ, ಹಾಗಾಗಿ ನಾವೇನು ಅಮೌಂಟ್ನ ಪೇ ಮಾಡಲಿಲ್ಲ, ಹಾಗೇನೆ ಬಂದ್ವಿ. ಸೊ ಫೈನಲಿ ಕಲ್ಲತ್ತಿಗಿರಿ ರೀಚ್ ಆದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸಣ್ಣ ಆರ್ಚ್ ಇದೆಯಲ್ಲ, ಇಲ್ಲಿ ಚೌಡಮ್ಮನ ದೇವಸ್ಥಾನ. ನಾನ್ ವೆಜ್ ಮಾಡೋರು ಇಲ್ಲಿ ನಾನ್ ವೆಜ್ ಮಾಡ್ತಾರೆ. ಬಟ್ ಇಲ್ಲಿ ಒಳಗಡೆ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ನಾನ್ ವೆಜ್ ಅಲೋ ಇಲ್ಲ, ಬರೀ ವೆಜ್ ಅಷ್ಟೇ.
ಸೊ ಗೈಸ್, ನಾವು ಫೈನಲಿ ಕಲ್ಲತ್ತಿಗಿರಿ ರೀಚ್ ಆದ್ವಿ. ಸಣ್ಣದಾಗಿ ಸೋನೆ ಮಳೆ ಬರ್ತಿದೆ. ಸೊ ಬನ್ನಿ, ಯಾರೂ ಇಲ್ಲ, ನೋಡ್ತಾ ಇರ್ಬೋದು ಇಲ್ಲಿ. ಬನ್ನಿ ಒಳಗೋಗಿ ದೇವ್ರ ದರ್ಶನ ಮಾಡಿಕೊಂಡು ಮತ್ತು ಫಾಲ್ಸ್ ನೋಡ್ಕೊಂಡು ಹೋಗೋಣ. ಅಲ್ಲಿ ಫಾಲ್ಸ್ ಹತ್ರ ಸೌಂಡ್ ಅಂತ ನನ್ನ ವಾಯ್ಸ್ ಅಂತ ಏನೂ ಕೇಳಿಸಲ್ಲ. ಬನ್ನಿ ಅಲ್ಲಿ ಹೋಗೋಣ. ಇಲ್ಲಿ ಫುಲ್ಲಿ ವಾನರ ಸೈನ್ಯ ತುಂಬ್ಕೊಂಡ್ಬಿಟ್ಟಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಬನ್ನಿ ಹೋಗೋಣ.
ಬನ್ನಿ ಕಲ್ಲತ್ತಿಗಿರಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. ಈ ಜಲಪಾತಕ್ಕೆ ಕಾಳಹಸ್ತಿ ಜಲಪಾತ ಅಂತ ಕರೀತಾರೆ. ಕಲ್ಲತ್ತಿಗಿರಿಯಲ್ಲಿ ನೀರು ಹರಿತಿರೋ ಜಲಪಾತಕ್ಕೆ ಕಾಳಹಸ್ತಿ ಜಲಪಾತ ಅಂತ ಕರೀತಾರೆ. ಯಾಕೆ ಅಂತಂದರೆ ಈ ಜಲಪಾತ ಹಾವಿನ ರೂಪದಲ್ಲಿ ಹರಿಯುತ್ತೆ, ಹಾಗಾಗ್ಬಿಟ್ಟು ಇಲ್ಲಿ ಕಾಳಹಸ್ತಿ ಜಲಪಾತ ಅಂತ ಕೂಡ ಇಲ್ಲಿ ಕರೀತಾರೆ. ಹಾಗೆ ಈ ಜಲಪಾತದ ನೀರು ಎಲ್ಲಿಂದ ಹರಿದು ಬರುತ್ತದೆ ಎಂಬುದೇ ನಿಗೂಢ ರಹಸ್ಯ ಆಗಿದೆ ಇಲ್ಲಿ ಅವರಿಗೆ ಕೂಡ. ಹಾಗೆ ಶತಮಾನದಿಂದ ಹರಿಯುತ್ತಿರುವ ಈ ಜಲಪಾತದ ಬಳಿ ದತ್ತಾತ್ರೇಯ, ಗಣಪತಿ, ಈಶ್ವರ ಹಾಗೂ ಪಾರ್ವತಿ ಮತ್ತು ಚನ್ನಕೇಶವನ ಜೊತೆ ಶಿಲಾಬಾಲಕಿಯರ ಉದ್ಭವ ಮೂರ್ತಿಗಳು ಕೂಡ ಕಾಣಿಸ್ತದೆ ಇಲ್ಲಿ. ಹಾಗೆ ಇಲ್ಲೊಂದು ಇನ್ನೊಂದು ವಿಶೇಷತೆ ಏನು ಅಂದರೆ, ಕಲ್ಲತ್ತಿಗಿರಿಗೆ ಬಂದು ಹರಿಯೋ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಹಲವಾರು ರೋಗ ನಿವಾರಣೆ ಆಗುತ್ತದೆ ಅಂತ ಒಂದು ಬಲವಾದ ನಂಬಿಕೆ ಇದೆ. ಹಾಗೆ ಈ ನೀರು ಎಲ್ಲಿಂದ ಹರಿದು ಬರುತ್ತೆ ಅಂತಲೂ ಕೂಡ ಇಷ್ಟು ವರ್ಷ ಆದ್ರೂ ಯಾರಿಗೂ ಗೊತ್ತಿಲ್ಲ. ಆದರೆ ಈ ನೀರು ಒಂಥರ ಮೆಡಿಸನ್ ಆಗಿ ಜನರಿಗೆ ಯೂಸ್ ಆಗುತ್ತೆ ಅನ್ನೋದೊಂದು ನಂಬಿಕೆ.
ನೋಡ್ತಾ ಇದ್ದೀರಲ್ವಾ ಬ್ಯಾಕ್ ಸೈಡಲ್ಲಿ ಫಾಲ್ಸ್ ಎಷ್ಟು ಚೆನ್ನಾಗಿ ಹರಿತಿದೆ ಅಂತ. ಮತ್ತೆ ದೇವಸ್ಥಾನದ ದರ್ಶನ ಮಾಡಕ್ ಬಿಡ್ಲಿಲ್ಲ, ನಿನ್ನೆಯಿಂದ ಕ್ಲೋಸ್ ಮಾಡಿದಾರಂತೆ. ಯಾಕೆ ಅಂತಂದ್ರೆ ಮಳೆ ತುಂಬಾ ಜಾಸ್ತಿ ಆಗಿದೆ ಇಲ್ಲಿ, ಮತ್ತೆ ನೀರು ತುಂಬಾ ಫೋರ್ಸಾಗಿ ಹರಿತಾ ಇದೆ. ವಿಡಿಯೋದಲ್ಲೆಲ್ಲ ತೋರಿಸಿದೆ ಅಲ್ವಾ. ಸೊ ಹಂಗಾಗಿ ಅಷ್ಟೊಂದು ನೀರು ಹರಿತಿರೋದ್ರಿಂದ ಏನಾದ್ರು ಸುಮ್ಮನೆ ಸಮಸ್ಯೆ ಆಗುತ್ತೆ. ಈ ಫೋಟೋಶೂಟ್ ಫೋಟೋಶೂಟ್ ಅಂತ ಆ, ರೊಚ್ಚಿಗೆ ಅಂತಾರಲ್ಲ, ಹಂಗಾಗಿ ಈಗ ಕ್ಲೋಸ್ ಮಾಡಿದ್ದಾರೆ. ಹಂಗೆ ದೇವ್ರ ದರ್ಶನ ಮಾಡೋಕ್ಕೂ ಬಿಡಲ್ಲ, ಅಲ್ಲೂ ಗೇಟ್ ಸಮೇತ ಕ್ಲೋಸ್ ಮಾಡಿದ್ದಾರೆ. ಸೊ ನಾವು ಅಲ್ಲೇ ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸಲ್ಲಿ ನಿಂತ್ಕೊಂಡು ಕೈ ಮುಗ್ದು ಬಂದ್ವಿ. ಸೊ ಬನ್ನಿ ನೆಕ್ಸ್ಟು ಹೋಗೋಣ. ಫುಲ್ ಮಳೆ ಬರ್ತಿದೆ ಅಬ್ಬಾ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Keep watching. Bye.